ಎಂದರೆ ನಾವು ಇಂಗಳಿ ಗ್ರಾಮದ ಹಿರಿಯರು. ಮೊನ್ನೆ ನಡೆದ ಪ್ರಕರಣ ಬದ್ದಲ ನಿಮ್ಗೆಲ್ಲರಿಗೂ ಗೊತ್ತೈತಿ. ಹ್ಮ್, ಶ್ರೀರಾಮ ಸೇನೆದವರು ನಮ್ಮ ಊರಿಗೆ ಬರಬಾರ್ದಿತ್ತು, ಇವರು ಅವ್ರನ್ನ ಹೊಡಿಬಾರ್ದಿತ್ತು. ಮತ್ತು ಆದ ಕಾರಣ ನೀವು ಪೊಲೀಸರು ಕ್ರಮ ಕೈಗೊಂಡಾರು ನಮ್ಮವ್ರ ಮೇಲೆ. ಅವರ ಅವ್ರ ಕೆಲಸ ಅವ್ರು ಮಾಡತ್ತಾರು. ನೀವು ಅವ್ರ ಬದಲು ಸಂಶಯ ಪಡುವಂಥದ್ದೇನಿಲ್ಲ. ಮುಂದೆ ನೀವು ಏನೇ ಕ್ರಮ ಕೈಗೊಳ್ದ್ರ ಕಾಯ್ದೆ ಪ್ರಕಾರ ಕ್ರಮ ಕೈಗೊಳ್ರಿ. ಮುಂದೆ ನಮ್ಮಲ್ಲೇ Hindu, Muslim, S C, S T ಯಾವುದೇ ಭೇದ ಭಾವ ಇಲ್ಲ. ನಮ್ಮ ಊರಿನ ವಿಷಯಕ್ಕೆ ಬಂದ್ರೆ ನಾವೆಲ್ಲರೂ ಅಂತಂಬರಂಗೆ ನಡ್ಕೊಂಡು ಬಂದವು, ಇನ್ನು ಮುಂದೆ ನಡ್ಕೊಂಡು ಹೋಕ್ಕವು. ನೀವು ಯಾರು ಇದ್ರಾಗ ಹೊರಗಿನವ್ರು ಬಂದು ಭಾಗವಹಿಸೋದು ಬೇಡ. ನಾವು ಏನೇ ಇದ್ರು ನಮ್ಮ ಊರಾಗ ನಾವು ಹಿರಿಯರಂತ ನಿಭಾಯ್ಸಕ್ಕದಾವು. ನೀವು ಯಾರು ಹೊರಗಿನವ್ರು ಬರೋದು ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ನಿಮಗೆ ದಯಮಾಡಿ ನಿಮ್ಮ ಕೈ ಮುಗಿದು ಕೇಳ್ಕೊತೇನು, ಇದನ್ನ ಇಲ್ಲಿಗೆ ಬಿಟ್ಟು ಬಿಡ್ರಿ. ನಮ್ಮ ಊರ ಹೆಸರ ಕೆಡ್ಸಾಕ್ ಹೋಗ್ಬ್ಯಾಡ್ರಿ. ನಮ್ಮ ಊರ ಇಂಗಳಿ ಗ್ರಾಮ ಅಂದ್ರೆ ವಾಟ್ಸಾಪ್ದಾಗಲಿ ವಿಡಿಯೋದಾಗಲಿ ಒಳ್ಳೆ ಊರಂತ ಹೆಸರು ಪಡ್ಕೊಂಡ್ ಬಂದೈತಿ. ದಯಮಾಡಿ ನಿಮ್ಮ ಕೈ ಮುಗಿದು ಕೇಳ್ಕೊತೇನು, ಈ ಊರ ಹೆಸರು ಹಾಳು ಮಾಡಕ್ ಹೋಗ್ಬ್ಯಾಡ್ರಿ. ಮುಂದೆ ನೀವು ಏನೇ ಕೇಳೋದ್ರೂ ಕಾಯ್ದೆ ಪ್ರಕಾರ ಕ್ರಮ ಕೈಗೊಳ್ರಿ. ದಯಮಾಡಿ ಇದನ್ನ ಇಲ್ಲಿಗೆ ಮುಗಿಸಿ ಬಿಟ್ಬಿಡ್ರಿ. ನಿಮ್ಗೆಲ್ಲರಿಗೂ ಕೈ ಮುಗಿದು ಕೇಳ್ಕೊತೇನೆ.